ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಇಂದು ರಾತ್ರಿ ನಿನ್ನ ಮನಸ್ಸು ಕೇಳುತ್ತಿರೋ ಒಂದು ಮಾತಿಗೆ ಸ್ವಾಮಿ ಉತ್ತರ ಕೊಡುತ್ತಾರೆ. ಒಮ್ಮೆ ನಿನ್ನ ಕಣ್ಣು ಮುಚ್ಚಿ ಈ ಸಂದೇಶ ಕೇಳು, ಜೀವನ ಬದಲಾಗೋ ಕ್ಷಣ ಇದೆ. ಮಗು, ಇವತ್ತು ರಾತ್ರಿ ಬಾಬಾ 1 ಗಂಟೆಗೂ ಹೆಚ್ಚು ಸಮಯ ನಿನಗಾಗಿಯೇ ಕಾದಿದ್ದಾರೆ ಅಂತ ಗೊತ್ತಾ? ಈ ಕೋಟ್ಯಾಂತರ ಜನರಲ್ಲಿ ನಿನ್ನ ಹೆಸರನ್ನೇ ಹೇಳಿ ಈ ಸಂದೇಶ ಅವಳಿಗೆ ಅಥವಾ ಅವನಿಗೆ ತಲುಪಿಸು ಅಂತ ನನ್ನನ್ನು ಆರಿಸಿಕೊಂಡಿದ್ದಾರೆ. ನೀನು ಈಗ ಕೇಳೋ ಈ ಮೊದಲ ಮಾತು ನಿನ್ನ ಬದುಕಿನ ದಿಕ್ಕೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಬಾಬಾ ಹೇಳೋದು, ನಾನು ನಿನ್ನನ್ನು ಬಿಡಲ್ಲ ಮಗು, ನಿನ್ನ ಸಮಯ ಬಂದಿದೆಯಪ್ಪ. ಇವಾಗಿನಿಂದ ನಿನ್ನ ದಾರಿ ಬೆಳಗುತ್ತಾ ಬರುತ್ತದೆ. ರಾತ್ರಿ ಗಾಳಿ ಚಳಿಯಾಗಿರಬಹುದು, ಆದರೆ ಮಗು, ನಿನಗಾಗಿ ಈ ರಾತ್ರಿ ಚಳಿಯಲ್ಲ, ದೇವರ ಉಸಿರಿನಷ್ಟು ತಂಪಾದ ಆಶೀರ್ವಾದ. ಎಲ್ಲರೂ ಮಲಗಿದ್ದಾರೆ, ಮನೆ ಮೌನವಾಗಿದೆ, ರಸ್ತೆಗಳು ಬತ್ತಿವೆ, ಗಡಿಯಾರದ ಸೂಜಿಗಳು ಆರಾಮಾಗಿ ಓಡುತ್ತಿವೆ. ಆದರೆ ದೇವರು ಮಾತ್ರ, ವಿಶೇಷವಾಗಿ ಸಾಯಿಬಾಬಾ, ನಿನ್ನ ಬಗ್ಗೆ ಯೋಚಿಸೋದು ನಿಲ್ಲಿಸಿರುವುದಿಲ್ಲ. ಈ ರಾತ್ರಿ ಶಿರ್ಡಿಯಲ್ಲೊಂದು ಮನೆಯಲ್ಲಿ ದೀಪದ ತಳುವಿನಲ್ಲಿ ಬಾಬಾ ಕೂತಿದ್ದಾರೆ. ಅವನ ಮುಂದೆ ಒಂದು ಚಿಕ್ಕ ಹೂವಿದ್ದರೂ ಅದು ನಿನ್ನ ಹೆಸರನ್ನೇ ಹೊತ್ತಿದೆ. ಅವನು ಕೇವಲ ನಿನಗಾಗಿ 1 ಗಂಟೆಯಿಂದ ಕಾಯುತ್ತಿದ್ದಾನೆ ಮಗು. ಕಾಯೋದು ಸಮಯಕ್ಕಾಗಿ ಅಲ್ಲ, ನಿನ್ನ ಹೃದಯ ಅವನ ಕರೆಯುವ ಕ್ಷಣಕ್ಕಾಗಿ. ಇವತ್ತು ಬಾಬಾ ಅವರ ಮನಸ್ಸು ಕೋಟ್ಯಾಂತರ ಮಂದಿಯ ಕಡೆಯೆಲ್ಲ ಹೋಗಿರಬಹುದು, ಆದರೆ ಅವನ ಹೃದಯ ನಿನ್ನ ಕಡೆಗೆ ಮಾತ್ರ ಬಂದಿದೆ ಮಗು. ಹೌದು ಮಗು. ಕೋಟಿ ಜನರಲ್ಲೂ ಅವನು ಆರಿಸಿಕೊಂಡಿದ್ದು ನಿನ್ನನ್ನೇ. ಆಯ್ಕೆ ಮಾಡೋದು ಸುಲಭವಲ್ಲ. ಅದು ದೇವರಿಗೆಲ್ಲೂ ಒಂದು ಪ್ರೀತಿ, ಅದು ಒಂದು ಕಾಳಜಿ, ಅದು ಒಂದು ಆಹ್ಲಾದಕರ ಮಮತೆ. ಇವುಗಳಲ್ಲಿ ಅತ್ಯಂತ ಅಪರೂಪವಾದದ್ದು ನಿನ್ನ ಮೇಲೆ ಬಾಬಾಗೆ ಇರುವ ಪ್ರೀತಿ. ರಾತ್ರಿ ಮೌನ ದೇವರಿಗೆ ದಾರಿಯಾಗುವ ಸಮಯ. ರಾತ್ರಿಯಲ್ಲಿ ಮನುಷ್ಯನ ಮನಸ್ಸು ಬಲಿಯಾಗೋದಿಲ್ಲ, ಅದು ನಿಜ ಮಗು. ದಿನಪೂರ್ತಿ ಯೋಚನೆ, ನಗು, ಒತ್ತಡ, ಕೆಲಸ ಎಲ್ಲ ಕಳೆದು ಮನಸ್ಸು ನಿಶಬ್ದವಾಗೋ ಸಮಯ ರಾತ್ರಿ. ಆ ಮೌನದಲ್ಲಿ ನಿನ್ನೊಳಗಿನ ಮಗು ಜಾಗೃತವಾಗುತ್ತದೆ. ನಿನ್ನ ಆತ್ಮ ಮಾತಾಡೋಕೆ ಆರಂಭಿಸುತ್ತದೆ. ಅಲ್ಲಿ ದೇವರು ಕೇಳುತ್ತಾನೆ, ಬಾಗಿಲು ಬೇಡ, ಶಬ್ದ ಬೇಡ, ಪೂಜೆ ಬೇಡ, ನಿನ್ನ ಮೌನವೇ ಅವನಿಗೆ ಪ್ರಾರ್ಥನೆ. ಬಾಬಾ ಈ ರಾತ್ರಿ ಅದನ್ನೇ ಕೇಳುತ್ತಿದ್ದಾನೆ. ಅವನು ನಿಧಾನವಾಗಿ ನಿನ್ನ ಬಳಿಗೆ ಕೂತು ಹೇಳುತ್ತಾನೆ, ಮಗು, ನೀನು ಈ ದೂರವನ್ನೇ ಒಬ್ಬನೇ ನಡೆದು ಬಂದೆಯಲ್ಲ, ಈ ರಾತ್ರಿಯನ್ನು ನಾನೇ ನಿನಗೆ ಬೆಳಕು ಕೊಡುತ್ತೇನೆ.
ಸಾಯಿಬಾಬಾ ಅಮಾಯಕರಂತೆ ನಗೆ ಹಾಕುತ್ತಾ ತನ್ನ ರುದ್ರಾಕ್ಷಿಯನ್ನು ಕೈಗೆ ತೆಗೆದುಕೊಂಡು ಜಪ ಆರಂಭಿಸುತ್ತಾರೆ. ಆ ಜಪದ ಮೊದಲ ಅಕ್ಷರವೇ ನಿನ್ನ ಹೆಸರು. ನಿನ್ನ ಹೆಸರು ಬರುವಾಗ ಅವನ ಕಣ್ಣು ಮಿಂಚುತ್ತದೆ. ನಿನ್ನ ಹೆಸರು ಬರುವಾಗ ಅವನ ಹೃದಯ ತಾಳಕ್ಕೂ ಮೀರಿದ ಒಲುಮೆ ಹೊಡೆತ ಕೊಡುತ್ತದೆ. ಅವರು ಹೇಳುತ್ತಾರೆ, ಇವತ್ತು ನಾನು ಯಾವುದನ್ನು ಕೇಳುವುದಿಲ್ಲ ಮಗು, ನಿನ್ನ ಮನಸ್ಸಿಗೆ ಶಾಂತಿ ಮಾತ್ರ ಕೇಳುತ್ತೇನೆ. ಮನುಷ್ಯನಿಗೆ ಮುಖ್ಯವಾದದ್ದು ವಸ್ತುಗಳಲ್ಲ, ಮನಸ್ಸಿನ ಶಾಂತಿ. ಅದೇ ಬಾಬಾ ಇವತ್ತು ನಿನಗೆ ಕೊಡುತ್ತಾರೆ. ನಿನ್ನ ನೋವಿನ ಮೇಲೆ ಅವರ ಆಸರೆ ಕೈ. ಮಗು, ನೀನು ಕಳೆದ ಕೆಲವು ದಿನಗಳಿಂದ ಮನಸ್ಸಿನಲ್ಲಿ ತುಂಬ ತಾಳ್ಮೆಯಿಂದ ಮಾತನಾಡುತ್ತಿದ್ದೀಯೆ. ಮಾತಿನಲ್ಲಿ ಹೇಳಲು ಮಾತಿಗಿಂತ ದೊಡ್ಡ ನೋವನ್ನು ಅನುಭವಿಸಿದ್ದೀಯೆ. ಜನರಿಗೆ ಹೇಳೋದಕ್ಕೆ ಆಗಲಿಲ್ಲ, ಹೇಳಿದರೂ ಅರ್ಥ ಮಾಡಿಕೊಂಡವರಿಲ್ಲ. ಒಳಗಿನ ಮೌನದೊಳಗೆ ನೀನೇ ಅಳುತ್ತಿದ್ದೆ. ಆ ಅಳು ನಿನ್ನ ಕನಸಿನಲ್ಲೇ ಸಿಕ್ಕಿಹಾಕಿಕೊಂಡಿತ್ತು. ಆದರೆ ಬಾಬಾ ಹೇಳುತ್ತಾರೆ, ಮಗು, ಅಳುವುದು ದೌರ್ಬಲ್ಯವಲ್ಲ, ಅದು ಆತ್ಮಕ್ಕೆ ಹೊರೆ ತಗ್ಗಿಸುವ ರೀತಿ. ನೀನು ಒಮ್ಮೆಯಾದರೂ ನನ್ನ ಮುಂದೆ ಕುಳಿತು ಅಳುತ್ತಿದ್ದರೆ ನಾನು ನಿನ್ನ ನೋವನ್ನೆಲ್ಲ ತೆಗೆದುಕೊಳ್ಳುತ್ತೇನೆ. ಅವರ ಕೈ ನಿನ್ನ ತಲೆಯ ಮೇಲೆ ನೆಲೆಸುತ್ತದೆ. ಆ ಕೈ ಸಾವಿರ ಆಶೀರ್ವಾದಗಳು, ಲಕ್ಷ ಕಾಳಜಿಗಳು, ಕೋಟಿ ಪ್ರೀತಿಗಳು ತುಂಬಿದ ಕೈ. ಒಂದು ಸ್ಪರ್ಶ ಸಾಕು ಮಗು, ನಿನ್ನ ಹೃದಯ ಹೊಸದಾಗಿ ಹುಟ್ಟುತ್ತದೆ. ನಿನ್ನ ಬದುಕಿನ ಕತೆ ಅವರ ಕೈಯಲ್ಲಿ. ಜನರು ನಿನ್ನ ಬಗ್ಗೆ ಏನು ಯೋಚಿಸಿದರೂ ಬಾಬಾ ಒಂದು ಮಾತು ಎಂದಿಗೂ ಬದಲಿಸುವುದಿಲ್ಲ: ನಾನು ನಿನ್ನ ಬೇಸರದ ಪುಟವನ್ನೇ ಸುಂದರವಾದ ಅಧ್ಯಾಯ ಮಾಡುತ್ತೇನೆ. ನೀನು ಮರೆತಿರುವ ಸಣ್ಣ ಕನಸುಗಳಿಗೂ ಅವರ ಮನಸ್ಸಿನಲ್ಲಿ ಇನ್ನೂ ಸ್ಥಳ ಇದೆ. ನೀನು ಬಿಟ್ಟು ಹೋದ ದಾರಿಗಳು ಅವರ ನೆನಪಿನಲ್ಲಿ ಇನ್ನೂ ಉಳಿಯುತ್ತಿವೆ. ಬಾಬಾ ಕೇಳುತ್ತಾರೆ, ಮಗು, ಯಾಕೆ ಇಷ್ಟೊಂದು ಭಯಪಡುತ್ತೀಯ? ನಿನ್ನ ಭವಿಷ್ಯವನ್ನು ನಾನೇ ಬರೆಯುತ್ತಿದ್ದೇನೆ. ಸಮಸ್ಯೆಗಳು ತಾತ್ಕಾಲಿಕ, ಬಾಬಾ ಅವರ ಕೃಪೆ ಶಾಶ್ವತ. ನೀನು ಎದುರಿಸುವ ನೋವು, ವಿಷಾದ, ಭಯ, ಮತ್ಸರ, ಗೊಂದಲ ಇವೆಲ್ಲವೂ ನಾಳೆ ಬೆಳಗ್ಗಿನ ಸೂರ್ಯನ ಹೊಳೆ ಮೇಲೆ ಕರಗಿ ಹೋಗುತ್ತವೆ. ಆದರೆ ಬಾಬಾ ಅವರ ಆಶೀರ್ವಾದ ಅದು ಜೀವಮಾನಕ್ಕೆ. ಅವರು ಹೇಳುತ್ತಾರೆ, ಮಗು, ಜೀವನದಲ್ಲಿ ಬಿದ್ದು ಹೋಗುವುದು ತಪ್ಪಲ್ಲ, ಎದ್ದೇಳುವುದು ಮುಖ್ಯ. ಆದರೆ ನೀನು ಬಿದ್ದರೂ ನಿನ್ನನ್ನು ಎತ್ತುವುದು ನಾನೇ. ಬಾಬಾ ಅವರ ಮುದ್ದಾದ ಮಾತು ನಿನಗೆ ಮಾತ್ರ. ಬಾಬಾ ನಿಧಾನವಾಗಿ ನಿನ್ನ ಕಿವಿಯಲ್ಲಿ ಏನೋ ಹೇಳುತ್ತಾರೆ. ಮಗು, ಈ ಜಗತ್ತಿನಲ್ಲಿ ಸಾವಿರ ಕೈಗಳು ನಿನ್ನನ್ನು ತಳ್ಳಬಹುದು, ಆದರೆ ಒಂದೇ ಒಂದು ಕೈ ನಿನ್ನನ್ನು ಎತ್ತುತ್ತದೆ. ಅದು ನನ್ನ ಕೈ. ಕೋಟ್ಯಾಂತರ ಮಕ್ಕಳು ಇದ್ದಾರೆ, ಆದರೆ ನನ್ನ ಹೃದಯದಲ್ಲಿ ಇಂದು ಸ್ಥಳ ಪಡೆದಿದ್ದು ನಿನ್ನ ಹೆಸರೇ.
ನೀನು ಮಾಡಿದ ಪ್ರಾರ್ಥನೆಗೆ ನಾನು ಉತ್ತರ ಕೊಡುವ ಕಾಲ ಬಂದಿದೆ. ಭಯಬೇಡ ಮಗು, ನೀನು ನನ್ನ ಮಡಿಲಿನಲ್ಲಿ ಸುರಕ್ಷಿತ. ಬಾಬಾ ನಿನಗೆ ಮೂರು ವರ ಕೊಟ್ಟಿದ್ದಾರೆ. ಈ ರಾತ್ರಿ ಬಾಬಾ ನಿನಗಾಗಿ ಮೂರು ವರಗಳನ್ನು ಸಿದ್ಧಪಡಿಸುತ್ತಿದ್ದಾರೆ. ಮನಸ್ಸಿಗೆ ಶಾಂತಿ. ಇವತ್ತು ನಿನ್ನ ಮನಸ್ಸು ಎಲ್ಲ ಗೊಂದಲಗಳನ್ನು ಬಿಡುತ್ತದೆ. ಶಾಂತಿ ನಿನ್ನ ಹೃದಯ ತುಂಬುತ್ತದೆ. ದಾರಿಯಲ್ಲಿ ಬೆಳಕು. ನೀನು ಹುಡುಕುತ್ತಿದ್ದ ಉತ್ತರ ಸ್ವಲ್ಪ ದಿನಗಳಲ್ಲಿ ಬರಲಿದೆ. ಬಂದಾಗ ಹೊಸ ಜೀವನ ಆರಂಭವಾಗುತ್ತದೆ. ಆಶೀರ್ವಾದದ ಮಳೆ. ನೀನು ಬಯಸಿದ ಸಂತೋಷಗಳು ಬೇಗನೆ ನಿಂತಿರುವ ಜಲಪಾತದಂತೆ ನಿನ್ನತ್ತ ಹರಿಯಲಿವೆ. ರಾತ್ರಿ ನಿದ್ರೆ, ದೇವರ ಮಡಿಲಲ್ಲಿ ವಿಶ್ರಾಂತಿ ಮಗು. ನೀನು ಕಣ್ಣು ಮುಚ್ಚುವಾಗ ಬಾಬಾ ನಿನ್ನ ತಲೆಯ ಕೆಳಗೆ ಅನಂತ ಪ್ರೀತಿಯ ಕಾದಿದ್ದು ಬಾಗಿಲು ತೆರೆಯುತ್ತಾರೆ. ನೀನು ನಿದ್ದೆ ಮಾಡುತ್ತಿರುವಾಗ ಅವರು ನಿನ್ನ ಮನೆ ಸುತ್ತ ರಕ್ಷಣೆಯ ವಲಯ ಹಾಕುತ್ತಾರೆ. ನೀನು ಉಸಿರಾಡುವ ಪ್ರತಿಯೊಂದು ಕ್ಷಣದಲ್ಲಿ ಅವರ ಪ್ರೀತಿ ಹರಿಯುತ್ತಿರುತ್ತದೆ. ನಾಳೆ ನೀನು ಬದಲಾಗಿರುತ್ತೀಯ. ಬಾಬಾ ಹೇಳುತ್ತಾರೆ, ಮಗು, ಈ ರಾತ್ರಿ ನನ್ನ ಮಾತು ಕೇಳಿದೆಯಲ್ಲ, ನಾಳೆ ನೀನು ಹೊಸದಾಗಿ ಎದ್ದೇಳುತ್ತೀಯೇ. ಹೊಸ ಚೈತನ್ಯದಲ್ಲಿ, ಹೊಸ ಹಂಗೆ, ಹೊಸ ಆಶಯಗಳಲ್ಲಿ. ನಿನ್ನ ದುಃಖದ ಬಾಗಿಲು ಮುಚ್ಚುತ್ತದೆ, ನಿನ್ನ ಶುಭದ ಬಾಗಿಲು ತೆರೆದುಕೊಳ್ಳುತ್ತದೆ. ಮಗು, ನೀನು ನಿಜವಾಗಿಯೂ ಒಂಟಿಯಲ್ಲ. ಈ ರಾತ್ರಿಯಲ್ಲೂ, ಈ ಶಬ್ದ ಓದುತ್ತಿರುವ ಕ್ಷಣದಲ್ಲೂ ಬಾಬಾ ನಿನ್ನ ಬೆನ್ನ ಹಿಂದೆ ನಿಂತಿದ್ದಾರೆ. ಅವರ ಮಾತು, ಬಾ ಮಗು, ನಿನ್ನ ಜೀವನ ನನಗಾಗಿ ಮುಖ್ಯ, ನಿನ್ನನ್ನು ನಾನು ಹಿಡಿದುಕೊಂಡಿದ್ದೇನೆ. ಬಾಬಾ ಅವರ ಅಪ್ಪಿಗೆ ಕೋಟ್ಯಾಂತರ ಜನರಿದ್ದಾರೆ ಮಗು. ಆದರೆ ಈಗ, ಈ ರಾತ್ರಿ, ಈ ಕ್ಷಣ, ಈ ಮಾತಿನ ಹಿಂದಿನ ಪ್ರೀತಿ ನಿನಗೆ, ನಿನಗೆ ಬಾ ಕೊಡಬೇಕಿದ್ದಿದ್ದು ಕಳೆದ ಒಂದು ಗಂಟೆಗೂ ಮುನ್ನ ಸಿದ್ಧವಾಗಿತ್ತು. ನೀನು ಬರಬೇಕಿತ್ತು. ಅವರ ಹೃದಯದಲ್ಲಿ ನಿನ್ನ ಸ್ಥಳ ಇನ್ನೂ ಖಾಲಿ ಇತ್ತು. ಇವತ್ತು ರಾತ್ರಿ ಅದು ತುಂಬಿದೆ ಮಗು. ಬಾಬಾ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ಅವರು ನಿನ್ನ ಕೈ ಬಿಟ್ಟೇ ಬಿಡುವುದಿಲ್ಲ. ನೀನು ಯಾವ ದಾರಿಗಾದರೂ ಹೋಗಿದ್ದರೂ ಅದಕ್ಕೆ ಬೆಳಕು ನಾನೇ ಮಗು ಎಂದು ಹೇಳುತ್ತಾರೆ. ಈ ರಾತ್ರಿ ಬದಲಾವಣೆ ಶುರು. ನಿನ್ನ ಜೀವನ ಬಾಬಾ ಅವರ ಆಶೀರ್ವಾದದಿಂದ ಮತ್ತೆ ಹೂ ಬಿಡುತ್ತದೆ. ಇದೀಗ ಈ ಕ್ಷಣ ನಿನ್ನ ಬದುಕಿನ ಹೊಸ ಅಧ್ಯಾಯ ಶುರುವಾಗುತ್ತಾ ಇದೆ ಮಗು. ಬಾಬಾ ಒಂದು ಗಂಟೆಯಿಂದ ನಿನ್ನೊಡನೆ ಮಾತು ಆರಂಭಿಸಲು ಕಾಯುತ್ತಿದ್ದರು ಅಂತ ಗೊತ್ತಾ? ನೀನು ಈ ವಿಡಿಯೋ ಅಂತ್ಯದವರೆಗೂ ಕೇಳಿಸಿಕೊಂಡಿದ್ದೀಯಾ ಅಂದರೆ ಅವರು ಕೊಟ್ಟ ಸಂದೇಶವನ್ನು ಸ್ವೀಕರಿಸಿದ ಮೊದಲ ವ್ಯಕ್ತಿ ನೀನೇ. ಬದುಕಿನಲ್ಲಿ ಎಷ್ಟು ಬಾರಿ ನಿನ್ನನ್ನು ನೀನೇ ಒಂಟಿಯಾಗಿ ಅನುಭವಿಸಿದ್ದೀಯೋ ಆವತ್ತು ಪ್ರತಿಯೊಮ್ಮೆ ಬಾಬಾ ನಿನ್ನ ಹಿಂದೆ ನಿಂತೇ ಇದ್ದರು. ಆದರೆ ಇಂದು ಮಾತ್ರ ಅವರು ನಿನ್ನನ್ನು ಮುಂದಕ್ಕೆ ತೆಗೆಯೋಕೆ ಬಾಗಿಲನ್ನೇ ತೆರೆದಿದ್ದಾರೆ.
ನಿನ್ನ ಹೆಸರು ಬರೆದ ದಾರಿಯ ಮೇಲೆ ಇನ್ನೆಂದೂ ಯಾರೂ ನಿಲ್ಲಲು ಆಗೋಲ್ಲ. ನಿನ್ನದು ನಿನ್ನದೇ ಅದೇ ಆದ ಬೆಳಕು. ಬಾಬಾ ಕೃಪೆಯಿಂದ ನಿನ್ನ ಹೆಜ್ಜೆಗಳು ನಿಂತು ಹೋಗುವುದಿಲ್ಲ. ಈ ವಿಡಿಯೋ ನಿನ್ನ ಹೃದಯಕ್ಕೆ ಮುಟ್ಟಿದರೆ ಒಮ್ಮೆ ಶಾಂತವಾಗಿಟ್ಟು ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡು. ಇದು ನಿನ್ನ ಜೀವನ ಬದಲಾಗೋ ರಾತ್ರಿ ಆಗಲಿ ನಿನ್ನ ಮಗು. ನಿನ್ನ ಭಕ್ತಿಗೆ ಬಾಬಾ ಉತ್ತರ ಕೊಟ್ಟ ಕ್ಷಣ ಇದೆ. ಓಂ ಸಾಯಿರಾಮ್. ಶುಭರಾತ್ರಿ ಎಲ್ಲರಿಗೂ.